Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಭಯ ಪಡಬೇಡಿ, ಬೇರೆ ಯಾರೂ ಅಲ್ಲ, ನಾನೇ, ಧೈರ್ಯದಿಂದಿರಿ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸುವಿನ ದೈವತ್ವವನ್ನು, ಅವರ ದೈವ ಸ್ವಭಾವವನ್ನು, ಅವರು ಸರೋವರದ ಮೇಲೆ ನಡೆದ ಘಟನೆ ಮತ್ತು ಎದುರುಗಾಳಿಯನ್ನು ಶಾಂತ ಮಾಡಿದ್ದನ್ನು ನಾವು ಕಾಣ್ತೇವೆ. ಇಲ್ಲಿ ನಾವು ಅರಿತುಕೊಳ್ಬೋದು, ಅವರು ಪಾಪಿಗಳಾದ ಮರಣ ಭಯದಲ್ಲಿರುವ ನಮಗಾಗಿ ಶಾಂತಿಯನ್ನು, ಆನಂದವನ್ನು, ಕೃಪೆಯನ್ನು ತಂದು ಬಂದರು ಎಂಬುದಾಗಿ ಕೂಡ ನಾವು ಧ್ಯಾನಿಸಬಹುದು. ಪ್ರಿಯರೇ, ಯೇಸು 5 ರೊಟ್ಟಿ ಮತ್ತು 2 ಮೀನಿನ ಅದ್ಭುತದ ಮೂಲಕ 5,000ಕ್ಕಿಂತ ಅಧಿಕ ಜನರಿಗೆ ತೃಪ್ತಿಪಡಿಸಿದರು ಮಾತ್ರವಲ್ಲ, ಅವರು ಸಮುದ್ರದ ನೀರಿನ ಮೇಲೆ ನಡೆದು ಆ ಗಾಳಿಯನ್ನು ಶಾಂತ ಮಾಡುವುದನ್ನು ನಾವು ಕಾಣ್ತೇವೆ. ಪ್ರಿಯರೇ, ಯೇಸು ದೇವರಾಗಿದ್ದರು. ಅವರ ದೈವತ್ವದ ಸ್ವಭಾವ, ಆ ನೇಚರ್, ಅವರ ಪರಮ ಶಕ್ತಿ, ಅಧಿಕಾರ ನಾವಿಲ್ಲಿ ಕಾಣ್ತೇವೆ. ಆದರೂ ಅವರು ದೇವರಾಗಿದ್ದರೂ ಕೂಡ ಆ ಸಿರಿ ಪದವಿಯನ್ನು ಅವರು ತ್ಯಜಿಸಿ ಪಾಪಿಗಳಾದ ನಮ್ಮನ್ನು ಪ್ರೀತಿ ಮಾಡಿ ಈ ಪಾಪದಿಂದ ಬಿಡುಗಡೆ ಮಾಡಲು ಈ ಧರೆಗೆ ಬಂದರು. ಇಂದಿನ ಶುಭ ಸಂದೇಶದಲ್ಲಿ ಶಿಷ್ಯರು ಸರೋವರದಲ್ಲಿ ರಾತ್ರಿಯ ಸಮಯದಲ್ಲಿ ಯೇಸು ನಡೆದು ಬರುವುದನ್ನು ಕಂಡು ಭೂತವೆಂದು ಭಾವಿಸಿ ಭಯಭ್ರಾಂತರಾಗಿ ಚೀರುವುದನ್ನು ಕಾಣ್ತೇವೆ. ಮತ್ತು ಯೇಸು ಅವರಿಗೆ ಸಾಂತ್ವನದ ನುಡಿಗಳಿಂದ ಭಯ ಪಡಬೇಡಿ, ಬೇರೆ ಯಾರೂ ಅಲ್ಲ, ನಾನೇ, ಧೈರ್ಯದಿಂದಿರಿ ಎಂದೆನ್ನುತ್ತಾರೆ. ಆ ದೋಣಿ ಹತ್ತಿ ಅವರೊಂದಿಗೆ ಇರುವಾಗ ಆ ಎದುರುಗಾಳಿ ಶಾಂತವಾಯಿತು. ಪ್ರಿಯರೇ, ಶಿಷ್ಯರು ಎಷ್ಟೋ ಅದ್ಭುತಗಳನ್ನು ನೋಡಿದ್ರು. ಆದರೆ ಅವರಲ್ಲಿ ದೇವರಾತ್ಮ ಅಥವಾ ಯೇಸು ನೆಲೆಗೊಂಡಿಲ್ಲವಾದ್ದರಿಂದ ಅವರು ಭಯಪಟ್ಟರು. ಇದರಿಂದ ನಮಗೆ ಅರ್ಥವಾಗುವುದು, ಅದ್ಭುತ ನೋಡಿ ನಂಬಿಕೆ ಅಥವಾ ವಿಶ್ವಾಸ, ಆ ಒಂದು ವಿಶ್ವಾಸ ನೈಜ ವಿಶ್ವಾಸವಾಗಿರುವುದಿಲ್ಲ. ನಮ್ಮ ವಿಶ್ವಾಸ ಪ್ರಿಯರೇ, ಶಿಲುಬೆಗೇರಿಸಿದ ಮೂರನೇ ದಿನ ಪುನರುತ್ಥಾನರಾದ ಯೇಸುವಿನಲ್ಲಿರುವ ಶುಭ ಸಂದೇಶದಲ್ಲಿರುವ ವಿಶ್ವಾಸವಾಗಿರಬೇಕು. ಪ್ರಿಯರೇ, ಯೇಸು ಕೇವಲ ಅದ್ಭುತ ಸ್ವರೂಪಿಯಾಗಿ ತಮ್ಮ ಶಕ್ತಿಯನ್ನು ತೋರಿಸಲು ಬಂದದ್ದಲ್ಲ. ಅವರು ಬಂದ ಮೂಲ ಉದ್ದೇಶ ಆತ್ಮದಲ್ಲಿ ಮರಣ ಭಯದಲ್ಲಿ ಜೀವಿಸುತ್ತಿದ್ದ ಪ್ರತಿಯೊಬ್ಬರ ಬಾಳೆಂಬ ನೌಕೆಯಲ್ಲಿ ವಾಸಿಸಲು ಅವರು ಬಂದರು. ಅಷ್ಟು ಮಾತ್ರವಲ್ಲ, ಯಾರ ಬಾಳಿನಲ್ಲಿ ಯೇಸು ನೆಲೆಗೊಂಡಿರುತ್ತಾರೋ ಅವರಲ್ಲಿರುವ ಯಾವುದೇ ಗೊಂದಲ, ಅಶಾಂತಿ ಎಂಬ ಎದುರುಗಾಳಿ ಇದ್ದರೂ ಕೂಡ ಯೇಸು ನನ್ನಲ್ಲಿ ನಿಮ್ಮಲ್ಲಿ ನೆಲೆಗೊಂಡಿರಲು ಅಲ್ಲಿ ಶಾಂತಿ ಸಮಾಧಾನವಿರುವುದು. ಪ್ರಿಯರೇ, ಇವತ್ತು ನಾವು ನಮ್ಮ ಜೀವಿತದ ಅಶಾಂತಿ ಎಂಬ ಹೊರೆಯನ್ನು, ಭಯವನ್ನು, ಗೊಂದಲವನ್ನು, ಪಾಪವನ್ನು, ಯಾವುದೇ ಪರಿಸ್ಥಿತಿ ಇರ್ಬೋದು, ಅದನ್ನು ನಾವು ಯೇಸುವಲ್ಲಿ ಇಳಿಸೋಣ. ಅವರ ಸುಗಮವಾದ ವಿಶ್ರಾಂತಿ ಕೊಡುವ ಹೊರೆಯಾದ ಶಾಂತಿಯನ್ನು, ಕೃಪೆಯನ್ನು ನಮ್ಮದಾಗಿಸೋಣ. ಯೇಸು ನಮ್ಮ ಬಾಳಲ್ಲಿ ಬರಬೇಕಾದರೆ ಪ್ರಿಯರೇ, ನಾವು ಮೊದಲನೆಯದಾಗಿ ನಾವು ಅವರಲ್ಲಿ ವಿಶ್ವಾಸ ಇಡಬೇಕು. ನಾವು ಶುಭ ಸಂದೇಶ ಆಲಿಸಬೇಕು. ನಮ್ಮ ವಿಶ್ವಾಸವನ್ನು ವೃದ್ಧಿಗೊಳಿಸಬೇಕು. ವಿಶ್ವಾಸವಿಲ್ಲದೆ ಯಾರೂ ದೇವರನ್ನು ಕಾಣುವಂತಿಲ್ಲ. ಅವರು ನಮಗಾಗಿ ಈ ಧರೆಗೆ ಬಂದರು. ನಮಗಾಗಿ ಅವರು ಯಾತನೆ ಮರಣವನ್ನು ಅನುಭವಿಸಿ ಪುನರುತ್ಥಾನರಾದರು. ತಂದೆಯ ಬಲಪಾರ್ಶ್ವದಲ್ಲಿ ಭಿನ್ನಯಿಸುತ್ತಿದ್ದಾರೆ. ಅವರು ನಮಗಾಗಿ ಮತ್ತೆ ಬರುವರು. ಈ ವಿಶ್ವಾಸದಲ್ಲಿ ನಾವೆಲ್ಲರೂ ಸ್ಥಿರಗೊಳ್ಳೋಣ. ನಮ್ಮ ವಿಶ್ವಾಸವನ್ನು ದೃಢಪಡಿಸೋಣ. ಆಮೇನ್. Praise the Lord.